ಇವತ್ತು ಆ ಬೆಕ್ಕು ಏನ್ ಯೋಚನೆ ಮಾಡತ್ತಂದ್ರೆ,
ಇವತ್ತು ನನ್ನ ಮನ್ಸಿರೋದು ಶೇರ್ಖಾನ್ ಕೈಯಲ್ಲಿಂದ ಬೇಟೆಯಾಡಿದ್ದ ಮಾಂಸವನ್ನು ತಿನ್ನಬೇಕೆಂದು.
ಹಂಗಂತ ಹೇಳಿ ಅದೇ ವಿಷಯನ ಅದು ಪಪ್ಪಾಳಿ ಹತ್ರ ಹೇಳುತ್ತೆ. ಶೇರ್ಖಾನ್ ಅವತ್ತು ಒಂದು ಎಮ್ಮೆನ ಬೇಟೆ ಆಡಿರ್ತಾನೆ. ಆ ಮಾಂಸನ ಅವ್ರ ಗುಹೆಲಿಟ್ಕೊಂಡಿರ್ತಾನೆ. ಅದು ಕೂಡ ಮಾಯ ಆಗ್ಬಿಡುತ್ತೆ. ಈಗ ಆ ಮಾಂಸ ಮೀಕು ಮುಂದೆ ಇದೆ. ಶೇರ್ಖಾನಿನ ಆಹಾರ ಯಾರೋ ಕಳ್ತನ ಮಾಡ್ಬಿಟ್ಟಿದಾರಂತ ಎಲ್ಲಾರ್ಗೂ ಗೊತ್ತಾಗುತ್ತೆ. ಅವತ್ತಿನ ದಿನ ಸಾಯಂಕಾಲನೇ ಜಂತುಗಳ್ನ ಎಲ್ಲಾರ್ನೂ ಸಭೆಗೆ ಕರೆದಿರ್ತಾನೆ ಶೇರ್ಖಾನ್.
ಆ ಮಜಾ ಬಂತು. ಈ ಶೇರ್ಖಾನ್ನ ಬೇಟೆ ತುಂಬ ದೊಡ್ಡದಾಗಿದೆ. ಮುಂದೆ ತುಂಬ ದಿನಗಳ ಕಾಲ ಸಾಗುತ್ತೆ.
ಹಂಗಂತ ಹೇಳಿ ಅದು ಚೆನ್ನಾಗ್ ನಿದ್ದೆ ಮಾಡ್ತಾ ಇರುತ್ತೆ.